ಮಾಡ್ಕೊಬೇಕು. ನೋಡಿ, ನಾನು ಒಂದು ವಾರ ಇಷ್ಟು ಬಟ್ಟೆ ಇಸ್ಕೊಂಡು ಹೋಗಿಲ್ಲ, ಹಾಗೆ ಇದೆ. ಈಗ ನಾಳೆ ನಾಡ್ದಂಗೆ ಇಸ್ಕೊಂಡು ಹೋಗ್ತಾರೆ. ಆದರೆ ಇನ್ನೂ ತುಂಬ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ. ಹಾಗೆ ಸ್ಯಾರಿಗೂ ಎಷ್ಟು ಫಾಲ್ಗಳು ಹಚ್ಚಿದೀವೋ ಗೊತ್ತಿಲ್ಲ. ಹಾಗೆ ಜಿಗ್ಜಾಗು ಫಾಲು ಮತ್ತು ಎಂಬ್ರಾಯ್ಡ್ರಿ ಪ್ರತಿಯೊಂದು ಮಾಡಿದ್ದೀವಿ. ಇದನ್ನೆಲ್ಲ ನಾವು ರೆಡಿ ಮಾಡೋದಕ್ಕೆ ಪೂರ್ವ ತಯಾರಿ ಅನ್ನೋದು ಬೇಕೇ ಬೇಕಾಗತ್ತೆ. ಯಾಕಂತ Hi friends, welcome back to my channel RG Tayloring ಕ್ಲಾಸ್ಗೆ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಕ್ಕೊಂದು ನೀವು ಲೈಕ್ ಕೊಡಲೇಬೇಕು. ಯಾಕಂತ ಅಂದರೆ ಪ್ರತಿದಿನ ನಾನು ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರೋ ಥರ ಯಾವ ರೀತಿ ಮಾಡ್ಕೊಳ್ತೀನಿ, ಯಾವ ರೀತಿ ರೆಡಿ ಮಾಡ್ಕೊಳ್ತೀವಿ. ಮತ್ತೊಂದು ಫ್ರೆಂಡ್ಸ್, ಪ್ರತಿನಿತ್ಯ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರಬೇಕು ಅಂತಂದರೆ ನಮ್ಮದು ಮೊದಲೇ ತಯಾರಿಯಾಗಿದ್ದರೆ ಮಾತ್ರ ನೀವು ಬೆಳಗ್ಗೆ ಬಟ್ಟೆ ಹೊಲಿಯೋಕೆ ಕೂತಾಗ ನಿಮಗೆ ಇಂಟ್ರೆಸ್ಟ್ ಬರುತ್ತೆ. ಅದು ಯಾವುದೆಲ್ಲ ಅಂತ ಹೇಳ್ತೀನಿ. ಆದರೆ ಇವತ್ತು ಸ್ವಲ್ಪ ಎಕ್ಸ್ಟ್ರಾ ಏನಂತಂದರೆ, ನಾವು ಒಂದು ವಾರ ಬಟ್ಟೆ ಹೊಲಿಯೋದಕ್ಕೆ ಒಂದೇ ಇಂಟ್ರೆಸ್ಟ್ ಇರಬೇಕು. ಈಗ ಸೋಮವಾರ ನಾವು ಸ್ಟಾರ್ಟ್ ಮಾಡ್ತೀವಿ ಅಂದಾಗ ಶುಕ್ರವಾರದವರೆಗೂ ಅಥವಾ ಶನಿವಾರದವರೆಗೂ ನಿಮಗೆ ಅದೇ ಇಂಟ್ರೆಸ್ಟ್ ಕಂಟಿನ್ಯೂ ಆಗಿ ಇರಬೇಕು. ಅಂದರೆ ಯಾವ ರೀತಿ ಎಲ್ಲ ನೀವು ರೆಡಿ ಮಾಡ್ಕೊಬೇಕು ಅಂತ ನಾನು ಒಂದು 5 ಟಿಪ್ಸನ್ನು ಕೊಡ್ತೀನಿ. ಅದು ತುಂಬ ನಿಮಗೆ ಉಪಯುಕ್ತ ಆಗಿರುತ್ತೆ. ಯಾಕಂದರೆ ನಾನು ಫಾಲೋ ಮಾಡಿದ್ದೀನಿ, ಅದು ನನಗೆ ಸಕ್ಸಸ್ ಆಗಿದೆ. ಆದ್ದರಿಂದ ಆ ಟಿಪ್ಸನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಸೀಕ್ರೆಟ್ ಟಿಪ್ಸನ್ನು ನಾನು ಯೂಟ್ಯೂಬ್ ಮಾಡಿದ ಮೇಲೇ ಕೆಲವೊಂದು ಟಿಪ್ಸ್ಗಳನ್ನು ನಾನು ಹೇಳ್ತಾ ಇರೋದು. ಆ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ. ಫಸ್ಟು ನಾನು ಹೇಳ್ತೀನಿ ಕೇಳಿ, ನಿಮಗೆ ಏನು ಅನಿಸುತ್ತೆ, ಹೌದು ಸರಿ ಅನಿಸಿದ್ರೆ ಫಾಲೋ ಮಾಡಿ. ಇದರಿಂದ ನಾವು ಸಕ್ಸಸ್ ಆಗ್ಬೋದು ಅಂತ ಅಂದರೆ ನೀವು ಫಾಲೋ ಮಾಡಿ. ಅದು ಏನು ಟಿಪ್ಸು ಅಂತೇಳಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ತುಂಬ ಅಂದರೆ ಬೇಗ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಬೇಗ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ನಾನು ಒಂದು ವಾರ ಯಾವ ರೀತಿ ಎಲ್ಲ ಬಟ್ಟೆ ಹೊಲಿದಿರೋ ಬಟ್ಟೆಗಳನ್ನು ತೋರಿಸ್ತೀನಿ, ಮತ್ತು ಒಂದು ವಾರ ಬಟ್ಟೆಗಳು ಹೊಲಿಯೋದಕ್ಕೆ ಯಾವ ರೀತಿ ಇಂಟ್ರೆಸ್ಟ್ ಬೇಕು ಅನ್ನೋದನ್ನು ಹೇಳ್ತೀನಿ. ಆಗಲ್ಲ. ಅದೇ ನಾವು ಬಟ್ಟೆ ಹೊಲಿಯೋಕೆ ಕೂತಾಗ ನಾವು ಈ ಬಟ್ಟೆಗಳನ್ನು ಕಟಿಂಗ್ ಮಾಡೋದಾಗ್ಲಿ ಸ್ಟಿಚಿಂಗ್ ಮಾಡೋದಾಗ್ಲಿ ಮಾಡಿದಾಗ ತುಂಬ ಟೈಮು ಅನ್ನೋದು ವೇಸ್ಟ್ ಆಗುತ್ತೆ. ಅದಕ್ಕೆ ನಾನು ಹೇಳೋದು ಏನು ಅಂತ ಅಂದರೆ, ನೀವು ಏನು ಮಾಡಬೇಕು ಅಂತ ಅಂದರೆ, ಈಗ ಸೋಮವಾರ ನೀವು ಬಟ್ಟೆನ ಸ್ಟಿಚ್ ಮಾಡ್ತೀರಲ್ವಾ, ಸೋಮವಾರ ಬಟ್ಟೆನ ಸ್ಟಿಚ್ ಮಾಡುವಾಗ ನೀವು ಶನಿವಾರ ಭಾನುವಾರ, ನಾನು ಏನು ಮಾಡ್ತೀನಿ ಗೊತ್ತಾ ಫ್ರೆಂಡ್ಸ್, ಶನಿವಾರ ಭಾನುವಾರ ಅನ್ನೋದನ್ನ ಯಾವುದೆಲ್ಲ ಸ್ಯಾರಿ ನಾನು ಸೋಮವಾರದಿಂದ ಸ್ಟಿಚ್ ಮಾಡಬೇಕು ಆ ಬಟ್ಟೆನ ನಾನು ಫಸ್ಟು ಆ ಬ್ಯಾಗಿಂದ ತೆಗಿತೀನಿ. ಅಂದರೆ ನಾವೀಗ ಒಬ್ಬರು ಬ್ಯಾಗ್ ಕೊಟ್ಟಿರ್ತಾರೆ ಅಂದಾಗ ಒಂದು ಬ್ಯಾಗ್ ಫುಲ್ ತೆಗೆದ್ಬಿಟ್ಟು ಫಾಲ್ ಹಚ್ಚೋದು ಮತ್ತು ಲೈನಿಂಗ್ ತರೋದನ್ನ ನಾನು ಎಲ್ಲದನ್ನು ಡಿವೈಡ್ ಡಿವೈಡ್ ಮಾಡಿ ಇಟ್ಕೊಳ್ತೀನಿ. ನಂತರ ನಾನು ಮತ್ತೆ ಒಂದು 1 ಅವರು ಲೈನಿಂಗ್ ತರೋದಕ್ಕೇ ಇಟ್ಕೊಳ್ತೀನಿ. ಶನಿವಾರ ಭಾನುವಾರ ಆ ಕೆಲಸ ಮಾಡ್ತೀನಿ. ನಾನು ಟೈಲರಿಂಗ್ ಕ್ಲಾಸಿಗೆ ಸಹಿತ ಶನಿವಾರ ಭಾನುವಾರ ರಜೆನ ಕೊಡ್ತೀನಿ. ಯಾಕಂದರೆ ಈ ಉದ್ದೇಶದಿಂದನೇ ನಾನು ಹೆಂಗಿರಬೇಕು ಅಂದ್ರೆ, ನಾನು ಸೋಮವಾರ ಸ್ಟಾರ್ಟ್ ಆಗುತ್ತಲ್ಲ, ಸೋಮವಾರದಿಂದ ಮತ್ತೆ ಶನಿವಾರದವರೆಗೂ ನಾನು ಇಷ್ಟು ಬಟ್ಟೆನ ಸ್ಟಿಚ್ ಮಾಡಬೇಕು ಅಂತ ಹೇಳಿ ನಾನು ಒಂದು ಚೀಟಿಯಲ್ಲಿ ಬರ್ಕೊಳ್ತೀನಿ. ಅದಕ್ಕೋಸ್ಕರ ನಾನು ಲೈನಿಂಗೇ ಆಗಿರ್ಬೋದು, ಫಾಲ್ ಆಗಿರ್ಬೋದು, ದಾರಗಳಾಗಿರ್ಬೋದು, ಏನೇ ಆದ್ರೂ ನಾನು ಶನಿವಾರ ಭಾನುವಾರ ಫುಲ್ ಮುಗಿಸ್ಕೊಳ್ತೀನಿ. ಮುಗಿಸ್ಕೊಂಡು ಆದಷ್ಟು ಕಟ್ಟಿಂಗ್ ಮಾಡಿಡೋದಕ್ಕೂ ಸಹಿತ ಟ್ರೈ ಮಾಡ್ತೀನಿ. ಯಾಕಂದರೆ ಶನಿವಾರ ಭಾನುವಾರ ಟೈಲರಿಂಗ್ ಕ್ಲಾಸ್ ಇರೋದಿಲ್ಲ, ಮತ್ತು ನಂಗೆ ಸ್ವಲ್ಪ ಆ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇರೋದಿಲ್ಲ ನಾನು. ಹಾಗಾಗಿ ಸ್ಟಿಚಿಂಗ್ ನಾನು ಶನಿವಾರ ಭಾನುವಾರ ಮಾಡೋದು ಸ್ವಲ್ಪ ಕಡಿಮೆನೆ. ಯಾಕಂದರೆ ಶನಿವಾರ ಭಾನುವಾರ ನೀವು ಈ ರೂಲ್ಸನ್ನು ಫಾಲೋ ಮಾಡಿ. ಎಲ್ಲಿಗಾದ್ರೂ ನೀವು ಹೋಗೋದಿದ್ರೆ ಭಾನುವಾರ ಹೋಗ್ತೀರಾ, ಶನಿವಾರ ಫ್ರೀ ಇರ್ತೀರಲ್ವ, ಅವತ್ತಾದರೂ ನೀವು ಬ್ಲೌಸ್ಗಳು ಯಾವುದೆಲ್ಲ ನಾನು ಹೊಲಿಬೇಕು ಅರ್ಜೆಂಟ್ ಇರೋದನ್ನ ನಾನು ಏನು ಮಾಡ್ತೀನಿ ಅಂತಂದರೆ, ಕೊಟ್ಟಾಗ ಅವ್ರು ಯಾವ ಡೇಟಿಗೆ ಕೊಡಿ ಅಂತ ಹೇಳಿರ್ತಾರೋ ಆ ಡೇಟನ್ನು ಮೆನ್ಷನ್ ಮಾಡ್ಕೊಂಡಿರ್ತೀನಿ. ನಾನು ಶನಿವಾರ ಆದ ಬುಕ್ಕನ್ನು ತೆಗೆದುಬಿಟ್ಟು ನೋಡ್ತೀನಿ ಯಾರಿಗೆಲ್ಲ ನೆಕ್ಸ್ಟ್ ವಾರದಲ್ಲಿ ಬಟ್ಟೆಗಳನ್ನು ಕೊಡೋದಿದೆ ಅಂತ ಹೇಳ್ಬಿಟ್ಟು. ಆಗ ನಮಗೆ ಕೆಲವು ಬಟ್ಟೆಗಳು ನಮಗೆ ಮರ್ತೋಗಿದ್ರು ಸಹಿತ ಆ ಡೈರಿ ನೋಡಿದಾಗ ನಮಗೆ ನೆನಪಾಗುತ್ತೆ. ನಾನು ಆ ಡೈರಿಯಲ್ಲಿ ಮೆನ್ಷನ್ ಮಾಡ್ಕೊಂಡಿರ್ತೀನಿ ಎಷ್ಟು ಯಾವಾಗ ಡೇಟಿಗೆ ಬೇಕು ಅಂತ ಹೇಳಿದಾರಂತ. ಅವ್ರದ್ದು ಈ ವಾರನೇ ಅವ್ರದ್ದು ಏನಾದರೂ ಬಟ್ಟೆಗಳು ಕೊಡೋದಿದ್ರೆ ನಾನು ಆ ಬಟ್ಟೆಗಳನ್ನು ತೆಗೆದುಬಿಟ್ಟು ಲೈನಿಂಗ್ ತಂದುಬಿಟ್ಟು ಹಾಗೆ ಅದನ್ನು ಕಟಿಂಗ್ ಆಗಿರ್ಬೋದು, ಫಾಲ್ ಆಗಿರ್ಬೋದು, ಪ್ರತಿಯೊಂದನ್ನು ತಂದುಬಿಟ್ಟು ರೆಡಿ ಮಾಡಿ ಕಟ್ ಮಾಡಿ ಇಟ್ಕೊಳ್ತೀನಿ. ಆಗ ನನಗೆ ಸೋಮವಾರ ಹರಿಬರಿ ಆಗಲ್ಲ, ಕೆಲಸನ ನಿಧಾನವಾಗಿ ಮಾಡ್ಬೋದು. ಈ ಟಿಪ್ಸನ್ನು ಸಹ ಫಾಲೋ ಮಾಡಿ. ಆದಷ್ಟು ನೀವು ಶನಿವಾರ ಭಾನುವಾರ, ಇದು ನಿನ್ನೆ ವಿಡಿಯೋದಲ್ಲಿ ಕಟಿಂಗ್ ಮಾಡಿದೆ ಅಲ್ಲ ಫ್ರೆಂಡ್ಸ್, ಆ ಡ್ರೆಸ್ಸು ನೋಡಿ ಈ ರೀತಿ ಆಗಿದೆ. ಈ ರೀತಿ ಫಿಟ್ಟಿಂಗ್ ಆಗಿ ನೀಟಾಗಿ ಬರಬೇಕು ಅಂದ್ರೆ ಡ್ರೆಸ್ ನೋಡಿದಾಗ್ಲೇ ಖುಷಿ ಆಗುತ್ತೆ ಹಾಕೊಳ್ಳೋರಿಗೆ. ಬರಬೇಕು ಅಂದ್ರೆ ನಾನು ನಿನ್ನೆ ಈ ವಿಡಿಯೋನ ಕಟಿಂಗ್ ಹಾಕಿದ್ದೀನಿ ರೇವತಿ ಟೈಲರಿಂಗ್ ಕ್ಲಾಸಲ್ಲಿ, ಚೆಕ್ ಮಾಡ್ಕೊಳ್ಳಿ. ಮತ್ತು ನೋಡಿ ಈ ವಾರ ಫುಲ್ಲು ಸ್ಟಿಚ್ ಮಾಡಿರೋದು ಒಬ್ಬರದೇ ಬಟ್ಟೆ, ಅಂದರೆ ಬ್ಲೌಸು ಸ್ಟಿಚ್ ಮಾಡಿದ್ದೀವಿ, ಹಾಗೆ ಡ್ರೆಸ್ಸನ್ನು ತುಂಬ ಸ್ಟಿಚ್ ಮಾಡಿದ್ದೀವಿ. ಇದಕ್ಕೆ ನಾನು ತುಂಬ ಟೈಮ್ ಕಟಿಂಗಿಗಾಗಿರ್ಬೋದು, ಅದಕ್ಕೆ ಲೈನಿಂಗ್ ತರೋದಾಗಿರ್ಬೋದು, ಪ್ರತಿ ಒಂದೂ ನೀವು ಮತ್ತೆ ಒಂದೊಂದನೇ ಲೈನಿಂಗ್ ತರೋದಕ್ಕಾಗಿ ಪೇಟೆಗೆ ಹೋಗ್ತಾ ಇರಬೇಡಿ, ತುಂಬ ಟೈಮ್ ಅನ್ನೋದು ವೇಸ್ಟ್ ಆಗುತ್ತೆ. ನೀವು ಏನು ಮಾಡಿ ಅಂತಂದರೆ, ತುಂಬ ನಾನು ಹೇಳೋದು ಏನು ಅಂದರೆ, ನೀವು ಶನಿವಾರ ಅಥವಾ ಭಾನುವಾರ, ಶನಿವಾರ ಬೇಕಾದರೆ ನೀವು ಸ್ಟಿಚ್ ಮಾಡೋದಕ್ಕೆ ಇಟ್ಕೊಳ್ಳಿ, ಆದರೆ ಭಾನುವಾರ ಆದರೂ ಒನ್ ಡೇನ ನೀವು ಲೈನಿಂಗು, ನಂಗೆ ಸೋಮವಾರದಿಂದ ಯಾವ ಬಟ್ಟೆಗಳನ್ನು ಸ್ಟಿಚ್ ಮಾಡಬೇಕಾಗಿದೆ ಆ ಬಟ್ಟೆಗಳ ಲೈನಿಂಗ್ ತಗೊಂಡು ಹೋಗೋದಾಗಲಿ ತಗೊಬರೋದಾಗಲಿ ಹಾಗೆ ನೋಟ್ ಮಾಡ್ಕೊಳ್ಳೋದಾಗಲಿ ಮಾಡಿ. ಆದಷ್ಟು ನೀವು ಶನಿವಾರ ಭಾನುವಾರ ಆಗಿಡಿ. ಇಲ್ಲಾಂದರೆ ಎಲ್ಲಿಗಾದರೂ ನೀವು ಭಾನುವಾರ ಹೋಗೋದಾದರೆ ಶಾಪಿಂಗ್ ಇದ್ದರೆ, ಅಂದರೆ ಕೆಲವು ಸತಿ ನಾವು ಟೈಲರ್ಸ್ಗಳು ಏನು ಅಂದರೆ ಟೈಲರಿಂಗ್ ಮೆಟೀರಿಯಲ್ಸ್ ತರೋದಕ್ಕೆ ಭಾನುವಾರ ದಿವಸ ಶನಿವಾರ ದಿವಸ ಹೋಗ್ತಾ ಇರ್ತೀವಿ. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ನೀವು ಟೈಲರಿಂಗ್ ಮೆಟೀರಿಯಲ್ಸ್ ಆದರೂ ಅಷ್ಟೇ ಶನಿವಾರ ಭಾನುವಾರ ತಂದ್ಕೊಳ್ಳಿ. ಹಾಗೆ ಯಾವುದೆಲ್ಲ ಬಟ್ಟೆಗಳನ್ನು ಕೊಡಬೇಕು ಅನ್ನೋದು ಸಹಿತ ನೀವು ಶನಿವಾರ ಭಾನುವಾರ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಸೋಮವಾರದಿಂದ ಆದರೆ ನಿಮಗೆ ಸಾಧ್ಯ ಆದರೆ ಸೋಮವಾರದಿಂದ ಹಿಡಿದು ಮತ್ತೆ ಮತ್ತೆ ಶುಕ್ರವಾರದ ತನಕ ಬಟ್ಟೆಗಳನ್ನು ಸ್ಟಿಚ್ ಮಾಡೋದಕ್ಕೆ ಕಟಿಂಗ್ ಮಾಡಿ ಇಟ್ಕೊಂಡ್ರೂ ಪರವಾಗಿಲ್ಲ. ಮತ್ತು ಇಲ್ಲ ರೆಡಿ ಮಾಡಿ ನೀವು ಅಟ್ಲೀಸ್ಟ್ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ರು ಸಹಿತ ಇದಿದ್ದಕ್ಕೆ ಇದಿದೆ ಲೈನಿಂಗು ಫಾಲು ಅಂತ ಹೇಳ್ಬಿಟ್ಟು ನೀವು ಇದನ್ನು ಫ್ರೆಂಡ್ಸ್ ಇನ್ನೂ ಐರನ್ ಆಗಿಲ್ಲ, ಇವತ್ತಷ್ಟೇ ಸ್ಟಿಚ್ ಆಗಿರೋದು, ನಿಮಗೆ ಹಾಗೆ ನಾನು ತೋರಿಸ್ತಾ ಇದ್ದೀನಿ. ಇನ್ನು ಈಗ ತೋರಿಸ್ತಾ ಇರೋದು ಬ್ಲೌಸ್ ಎಲ್ಲ ಐರನ್ಗಳು ಏನೂ ಆಗಿಲ್ಲ. ನಾನು ಹಾಗೆ ಮಾಡ್ತೀನಿ.
ಆದಷ್ಟು ಟೈಮನ್ನು ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸಿಕ್ಕ ಟೈಮಲ್ಲಿ ನಾನು ಆದಷ್ಟು ಕಟಿಂಗ್ ಮಾಡೋದಕ್ಕೆ ಸಾಧ್ಯ ಆಗದಿದ್ರೂ ಶನಿವಾರ ಭಾನುವಾರ ಆದಷ್ಟು ಲೈನಿಂಗು, ಅದಕ್ಕೆ ದಾರ ಮತ್ತು ಫಾಲ್ ಆಗಿರ್ಬೋದು. ಮತ್ತು ಮತ್ತೊಂದು ಫ್ರೆಂಡ್ಸ್ ಏನು ಅಂದರೆ, ನಾವು ಟೈಲರ್ಗಳು ಏನಾಗುತ್ತೆ ಅಂತಂದರೆ, ನಾವು ಎಷ್ಟೇ ಸ್ಟಿಚಿಂಗ್ ಮಾಡೋದಕ್ಕೆ ಯಾವ್ಯಾವ ಪ್ಯಾಟ್ರನ್ ಅಂತ ನಮಗೆ ಕಸ್ಟಮರ್ ಹೇಳೋದ್ರು, ಅವ್ರ ಬಟ್ಟೆ ಕಟ್ಟಿಂಗ್ ಮಾಡೋ ಟೈಮಲ್ಲಿ ಒಂದ್ಸಲಿ ನಾವು ಕೇಳಿಕೊಂಡು ನಾನಂತೂ ಹಾಗೆ ಮಾಡ್ತೀನಿ ಆಲ್ಮೋಸ್ಟು. ತುಂಬ ಕರೆಕ್ಟ್ ಎಕ್ಸಾಕ್ಟ್ ಇದೇ ಥರ ಅಂತಂದರೆ ನಾನು ಕಾಲ್ ಮಾಡೋಕ್ಕೆ ಹೋಗಲ್ಲ. ಯಾರಾದರೂ ಸ್ವಲ್ಪ ಕನ್ಫ್ಯೂಷನ್ ಏನಾದರೂ ಆಯಿತು ಅಂತಂದರೆ ಕಸ್ಟಮರ್ ನಂಬರಿಗೆ ಫೋನ್ ಮಾಡಿ ಅವ್ರು ಯಾವ ರೀತಿ ಸ್ಟಿಚ್ ಮಾಡೋದಕ್ಕೆ ಹೇಳ್ತಾರೆ ಆ ರೀತಿ ಮಾಡೋದಕ್ಕೋಸ್ಕರ ನಾನು ಇನ್ನೊಂದ್ಸತಿ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ತೀನಿ. ನೀವು ಸಹಿತ ಆ ರೀತಿ. ಆವಾಗ ನಮ್ಗೆ ಏನಾಗುತ್ತೆ, ನಾವು ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ನಾವು ಅವ್ರಿಗೆ ಫೋನ್ ಮಾಡಿಬಿಟ್ಟು ನಾವು ಅದನ್ನೆಲ್ಲ ಕೇಳ್ತಾ ಇದ್ರೆ ಟೈಮ್ ವೇಸ್ಟ್ ಆಗುತ್ತೆ. ನಾನು ಹಾಗಿರೋದನ್ನ ಶನಿವಾರ ಭಾನುವಾರ ಕೇಳಿಬಿಟ್ಟು ಸ್ವಲ್ಪ ಕಟಿಂಗ್ಗಳನ್ನು ಮಾಡ್ತಾ ಇರ್ತೀನಿ. ನೀವು ಸಹಿತ ಈ ಒಂದು ಟಿಪ್ಸನ್ನು ಫಾಲೋ ಮಾಡ್ಬೋದು. ಏನು ಅಂತಂದರೆ, ಕಸ್ಟಮರ್ ನೀವು ಬಟ್ಟೆ ಯಾರದೇ ಕಟ್ ಮಾಡಿ ಅವ್ರ ನಂಬರನ್ನು ತಗೊಂಡು ನೀವು ಆ ಸ್ಟಿಚ್ ಮಾಡೋ ಟೈಮಿಗೆ ಅಥವಾ ಸ್ಟಿಚ್ ಮಾಡೋದಕ್ಕಿಂತ ನೀವು ಕಟಿಂಗ್ ಮಾಡೋ ಟೈಮಲ್ಲಿ ಇನ್ನೊಂದ್ಸರಿ ಅವ್ರು ಹೇಳಿರೋ ರೀತಿನೇ ನಾನು ಕಟಿಂಗ್ ಮಾಡ್ತಾ ಇದ್ದೀನ ಅಂತ ಹೇಳ್ಬಿಟ್ಟು ನೀವು ಒಂದ್ಸತಿ ಕೇಳಿಕೊಂಡು ಕಟಿಂಗ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಈ ಟಿಪ್ಸನ್ನು ಫಾಲೋ ಮಾಡಿ. ಎಷ್ಟೋ ಜನ ಈಗ ಸ್ಟಿಚ್ ಮಾಡೋದಕ್ಕೆ ಕೂತಿರ್ತಾರೆ, ಕೂತಿರುವಾಗ ಅವ್ರಿಗೆ ಫೋನ್ ಮಾಡೋದು ಬೇಡ, ನೋಡೋಣ ಹಾಗೆ ಹೊಲಿಯೋಣ ಅಂತ ಹೊಲಿದ್ಬಿಟ್ಟು ಬಟ್ಟೆಗಳು ಹಾಳಾಗಿರೋ ಸಾಧ್ಯತೆಯೂ ಇದೆ. ಇಲ್ಲಾಂದ್ರೆ ನೀವು ಏನೋ ಇಂಟ್ರೆಸ್ಟಲ್ಲಿ ಸ್ಟಿಚಿಂಗ್ ಮಾಡೋಕೆ ಕೂತಿರ್ತೀರಾ, ಅವರು ನೀವು ಕಸ್ಟಮರ್ಗೆ ಫೋನ್ ಮಾಡಿದಾಗ ತಡಿ ನೋಡೋಣ ಯಾವ್ದಾದ್ರು ಡಿಸೈನ್ ಬೇರೆ ಇದ್ರೆ ಕಳಿಸ್ತೀನಿ, ನೀನು ಬೇರೆ ಥರ ಹೊಲಿಯಂತೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನೀವು ಸ್ಟಿಚಿಂಗ್ ಮಾಡೋದಕ್ಕೆ ಒಂದು ಇಂಟ್ರೆಸ್ಟಲ್ಲಿ ಒಂದು ಟೈಮ್ ಇಟ್ಕೊಂಡು ಕೂತಿರ್ತೀರ. ಆಗ ಅವರು ತಡಿ ನಾನು ಬೇರೆ ಡಿಸೈನ್ ಕಳಿಸ್ತೀನಿ, ಈ ಡಿಸೈನ್ ಅಲ್ಲ ಆ ಡಿಸೈನು ಅಂತ ಏನಾದರೂ ಹೇಳಿದ್ರು ಕಸ್ಟಮರ್ ಅಂದಾಗ ಇನ್ನೂ ಮೂಡ್ ಆಫ್ ಆಗುತ್ತೆ. ಅದಕ್ಕೆ ನಾನು ಹೇಳೋದೇನೆಂದ್ರೆ, ನಾನು ಫಾಲೋ ಮಾಡೋ ಟಿಪ್ಸ್ ಏನು ಅಂದರೆ, ಕಟ್ಟಿಂಗ್ ಮಾಡೋದಕ್ಕೆ ಒಂದು ದಿವಸ ಇಟ್ಕೊಳ್ತೀನಲ್ಲ, ಅವತ್ತೇ ನಾನು ಕಸ್ಟಮರಿಗೂ ಫೋನ್ ಮಾಡಿಬಿಟ್ಟು ಯಾವ್ಯಾವ ರೀತಿ ಅಂತ ಇನ್ನೊಂದು ಸತಿ ನಾನು ಅವ್ರ ಹತ್ರ ಗ್ಯಾರಂಟಿ ಮಾಡ್ಕೊಳ್ತೀನಿ. ಅವ್ರು ಹೇಳ್ತಿರೋದಕ್ಕೂ ನಾನು ಬರ್ಕೊಂಡಿರೋದಕ್ಕೂ ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು ನಾನು ಗ್ಯಾರಂಟಿ ಮಾಡ್ತೀನಿ. ಹೀಗೆ ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನಿಮಗೆ ಬಟ್ಟೆ ಹೊಲಿಯುವಾಗ ಹರಿಬರಿ ಆಗಲ್ಲ. ಫ್ರೆಂಡ್ಸ್ ನೋಡಿ, ನಾನು ಟೈಲರಿಂಗ್ ಕ್ಲಾಸು ಮಾಡಿಬಿಟ್ಟು ಮನೆ ಕೆಲಸನೂ ಮಾಡಿಕೊಂಡು ಹಾಗೆ ನಾನು ಇಷ್ಟು ಬಟ್ಟೆಗಳನ್ನು ಕಟ್ಟಿಂಗು ಸ್ಟಿಚಿಂಗು ಮಾಡಬೇಕಾದ್ರೆ ನಮಗೆ ತುಂಬ ಪೇಷನ್ಸ್ ಬೇಕಾಗಿರುತ್ತೆ. ಇಲ್ಲ ನಮಗೆ ಕಸ್ಟಮರ್ ಬಂದು ಕಿರಿಕಿರಿ ಮಾಡುವಾಗ ಟೈಲರಿಂಗ್ ಕ್ಲಾಸ್ ಸ್ಟೂಡೆಂಟಿಗೂ ಸಹಿತ ನಾವು ಬೈಯುವಂಥ ಸಾಧ್ಯತೆ ಇರುತ್ತೆ. ಅವ್ರಿಗೆ ಬೈದರೆ ಮತ್ತೆ ಅವರು ಮತ್ತೆ ಕ್ಲಾಸ್ಗೆ ಬರೋದಿಲ್ಲ, ಅವ್ರು ಇನ್ನೂ 4 ಜನ ಕೇಳ್ತಾರೆ. ಹಾಗಾಗಿ ನಾವು ಕಸ್ಟಮರಿಗೂ ಬೈಯೋಂಗಿಲ್ಲ, ಇಲ್ಲಿ ಸ್ಟೂಡೆಂಟ್ಗಳಿಗೂ ಬೈಯಂಗಿಲ್ಲ. ಆದ್ರಿಂದ ನಾನು ಹೇಳೋದೇನು ಅಂದರೆ, ನೀವು ಆದಷ್ಟು ಹರಿಬರಿ ಅಂದರೆ ಅರ್ಜೆಂಟ್ ಅರ್ಜೆಂಟಾಗಿ ಬಟ್ಟೆಗಳನ್ನು ಹೊಲಿದ್ಬಿಟ್ಟು ಹಾಳು ಮಾಡೋದಕ್ಕಿಂತ ಆದಷ್ಟು ಈ ರೀತಿ ಮೆಥಡನ್ನು ಫಾಲೋ ಮಾಡಿ. ಏನಂತಂದರೆ, ನೀವು ಕಟಿಂಗ್ ಮಾಡೋದಕ್ಕೆ ಒಂದು ದಿವಸ ಇಟ್ಕೊಳ್ಳಿ. ಅಂದರೆ ನಿಮಗೆ ಬೇಕಿದ್ರೆ ನೀವು ಏನು ಗೊತ್ತಾ, ಒಬ್ಬೊಬ್ರು ಏನು ಅಂದರೆ ಬರೀ ಸ್ಟಿಚಿಂಗ್ ಮಾಡೋದ್ರ ಮೇಲೆ ಇರ್ತಾರೆ. ಅಂದರೆ ಆ ಟೈಮಿಗೆ ತೆಗಿಯೋದು. ಈಗ ಕಸ್ಟಮರ್ ಏನಾದರೂ ಅರ್ಜೆಂಟಾಗಿ ಬಟ್ಟೆ ಬೇಕು ಅಂದಾಗ ಆ ಬ್ಯಾಗನ್ನು ತೆಗಿಯೋದು, ಆ ಟೈಮಿಗೆ ನಾವು ಆ ಕಸ್ಟಮರ್ ಹತ್ರ ಕೇಳೋಕೆ ಹೋಗೋದು, ಅಥವಾ ಲೈನಿಂಗ್ ತರಕ್ಕೆ ಹೋಗೋದು, ಫಾಲ್ ತರಕ್ಕೆ ಹೋಗೋದು, ದಾರ ತರಕ್ಕೆ ಹೋಗೋದು ಮಾಡಿದಾಗ ಬೇಕಾದ್ರೆ ನೋಡಿ ನೀವು ಆ ದಿನ ಅದು ಒಂದೇ ಬಟ್ಟೆನ ಸ್ಟಿಚ್ ಮಾಡಿರ್ತೀರಾ. ಹಾಗಾಗಿ ನಾನು ಹೇಳೋದೇನು ಅಂದರೆ, ಆದಷ್ಟು ನೀವೇನಾದರೂ ಟೈಲರ್ ಆಗಿದ್ರೆ ನಾನು ದಿನಕ್ಕೆ 8ರಿಂದ 10 ಬ್ಲೌಸನ್ನು ಸ್ಟಿಚ್ ಮಾಡಬೇಕು ಅನ್ನೋ ಮನಸ್ಸಿತ್ತು ನಿಮಗೆ ಅಂತ ಅಂದರೆ ನೀವು ಈ ಮೆಥಡನ್ನು ಫಾಲೋ ಮಾಡಿ. 2 ದಿನ ನೀವು ಅದಕ್ಕಿಡಿ. ಅಂದರೆ 2 ದಿನಕ್ಕೆ ನೀವು ಫಾಲ್ ಹಚ್ಚೋದಾಗಿರ್ಬೋದು, ಲೈನಿಂಗ್ ತರೋದಾಗಿರ್ಬೋದು, ಕಟಿಂಗ್ ಮಾಡೋದಾಗಿರ್ಬೋದು, ಒಂದು 20-25 ಬ್ಲೌಸನ್ನು ಕಟಿಂಗ್ ಮಾಡಿಡಿ. ನಾನು ಒಂದು ದಿವಸಕ್ಕೆ ಒಂದು 20-25 ಬ್ಲೌಸನ್ನು ಕಟಿಂಗ್ ಮಾಡಿ ಇಟ್ಬಿಡ್ತೀನಿ. ಅವತ್ತು ನಾನು ಸ್ಟಿಚಿಂಗ್ ಮಾಡಿಲ್ಲ ಅಂತೇಳಿ ಬೇಜಾರು ಮಾಡ್ಕೊಳ್ಳಲ್ಲ. ಯಾಕಂದರೆ ನೀವು ಅವ್ರದ್ದೆಲ್ಲ ಏನೇನಿದೆ, ಅವ್ರು ಹೇಳಿರೋ ಡಿಸೈನು ಪ್ರತಿಯೊಂದನ್ನು ನೀವು ಒಂದು ಚೀಟಿ ಒಳಗೆ ಬರೆದ್ಬಿಟ್ಟು ಕಟಿಂಗ್ ಮಾಡಿಬಿಟ್ಟು ಸುತ್ತಿ ಇಟ್ರಿ ಅಂದರೆ ತೆಗ್ದಾಗ ನಿಮಗೆ ಕನ್ಫರ್ಮ್ ಅಂತೇಳಿ ನೀವು ಆ ಬ್ಲೌಸನ್ನು ಅರ್ಧ ಗಂಟೆ ಒಳಗೇನೆ ಹೊಲಿತೀರ. ಅದೇ ನೀವು ಸ್ಟಿಚ್ ಮಾಡೋಕೆ ಕೂತಾಗ ಅವ್ರು ಯಾವ ಡಿಸೈನು, ಅವ್ರಿಗೆ ಯಾವ ಲೈನಿಂಗ್ ಬೇಕು, ಅದೇ ಅವ್ರಿಗೆ ಯಾವ್ದು ಫಾಲ್ ಬೇಕು, ಈ ರೀತಿ ಮಾಡಿದವಾಗ ನೋಡಿ ನೀವು ಅವತ್ತು ಒಂದೇ ಬ್ಲೌಸನ್ನು ಹೊಲ್ದಿರ್ತೀರ ಫ್ರೆಂಡ್ಸ್. ನಾನು ಇನ್ನೂ ನಿಮ್ಗೆ ನೋಡಿ ಈ ವಾರ ಪೂರ್ತಿ ನಾನು ಇಷ್ಟು ಇನ್ನೂ ಆಗಿದೆ ಫ್ರೆಂಡ್ಸ್, ಇಸ್ಕೊಂಡು ಹೋಗ್ತಾನೆ ಇದ್ರು. ಹಾಗೆ ಫಾಲ್ಗಳು ಸಹಿತ ಸಿಕ್ಕಾಪಟ್ಟೆ ಹಚ್ಚಿಟ್ಟಿದ್ದೀವಿ. ಹಾಗೆ ಕೆಲಸಗಳನ್ನು ಮಾಡ್ತಾನೆ ಇರ್ತೀನಿ, ಟೈಮ್ ಸಿಕ್ತಾಗೆಲ್ಲ ಮಾಡ್ತಾನೆ ಇರ್ತೀನಿ. ಅರ್ಜೆಂಟ್ ಮಾಡ್ಕೊಬೇಡಿ, ನಾನು ಹಿಂದೆಲ್ಲ ಮಾಡಿರೋ ತಪ್ಪುಗಳನ್ನು ಮಾಡಬೇಡಿ ಅಂತ ಹೇಳ್ಬಿಟ್ಟು ನನ್ನ ಸಬ್ಸ್ಕ್ರೈಬರ್ ವ್ಯೂವರ್ಸ್ ಇರ್ತಾರಲ್ಲ, ನನ್ನ ವಿಡಿಯೋ ದಿನ ನೋಡ್ತಿರ್ತಾರಲ್ಲ, ಅವರಿಗೊಂದು ಮೋಟಿವೇಶನ್ ಆಗಲಿ ಅಂದ್ಬಿಟ್ಟು ನಾನು ಈ ಥರ ವಿಡಿಯೋಗಳನ್ನು ಮಾಡೋದು. ಇದೆಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅನ್ಕೊಳ್ತೀನಿ. ಹಾಗೆ ಮತ್ತೆ ಫ್ರೆಂಡ್ಸ್, ತುಂಬ ಜನ ಟೈಲರ್ಸು ಮಕ್ಕಳು ಪುಟ್ ಪುಟಾಣಿ ಇರೋರು ಟೈಲರಿಂಗ್ ಮಾಡ್ತಾ ಇರ್ತಾರೆ. ಅವರು ಸಹಿತ ನಾನು ಇವಾಗ ಹೇಳಿರೋ ಅಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿ ಅಂತ ಹೇಳ್ತೀನಿ. ಏನಂತ ಅಂದರೆ, ಮತ್ತೆ ಮಕ್ಕಳು ಚಿಕ್ಕೋರಿದ್ದಾಗ ಅವರು ಮಲಗ್ದವಾಗಲೇ ನಮ್ಮ ಟೈಲರಿಂಗ್ ಕೆಲಸನ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಾನು ಮಕ್ಕಳು ಚಿಕ್ಕೋರಿದ್ದಾಗಿಂದನೂ ಟೈಲರಿಂಗ್ ಮಾಡ್ತೀನಿ. ನೀವು ಏನು ಮಾಡಿ ಅಂತ ಅಂದರೆ, ಮಕ್ಕಳು ಚಿಕ್ಕೋರಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಅವರು ಮಲಗ್ದವಾಗ ಈ ಟೈಲರಿಂಗ್ ಕೆಲಸನ ಮಾಡಬೇಕಾಗತ್ತೆ. ಇಲ್ಲ ದೊಡ್ಡವ್ರು ಯಾರಾದರೂ ಮನೇಲಿ ಇದ್ದವ್ರು ಹಿಡ್ಕೊಂಡ್ರೆ ಮಾತ್ರ ನಾವು ಕೆಲಸನ, ನಮ್ಮ ಟೈಲರಿಂಗ್ ಕೆಲಸನ ಮಾಡಬೇಕಾಗತ್ತೆ. ಅದೆಲ್ಲದನ್ನು ದಾಟಿ ನಾನು ಸಹಿತ ಬಂದಿದ್ದೀನಿ. ನಾನು ಅಂಥವರಿಗೆ ಏನು ಟಿಪ್ಸನ್ನು ಹೇಳೋದು ಅಂತ ಅಂದರೆ, ನೀವು ಆದಷ್ಟು ಸ್ಟಿಚಿಂಗನ್ನು ಮಕ್ಕಳನ್ನ ಬಿಟ್ಕೊಂಡು ಬೇಕಾದರೆ ಮಾಡಿ, ಆದರೆ ಕಟ್ಟಿಂಗನ್ನು ಮಾತ್ರ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಟ್ಕೊಂಡು ನಾವು ಕಟಿಂಗ್ ಮಾಡೋ ಟೈಮಲ್ಲಿ ಬ್ಲೌಸನ್ನು ಹಾಳು ಮಾಡ್ತೀವಿ. ಆದ್ದರಿಂದ ನಾನು ಈ ಟೈಲರ್ಸ್ಗಳಿಗೆ ಏನು ಟಿಪ್ಸನ್ನು ಕೊಡ್ತೀನಿ ಅಂತಂದರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ನೀವು ಅವರು ಮಲಗಿಸಿದಾಗ ಕಟಿಂಗನ್ನು ಮಾಡಿಟ್ಕೊಳ್ಳಿ. ಸ್ಟಿಚಿಂಗನ್ನು ಬೇಕಾದರೆ ಅವ್ರನ್ನ ಆಟ ಆಡ್ಸ್ಕೊತ ನೋಡ್ಕೊಳ್ತಾ ಸ್ಟಿಚಿಂಗ್ ಮಾಡ್ಬೋದು. ಅದೇ ನೀವು ಅವ್ರನ್ನ ಆಟ ಆಡ್ಸ್ಕೊತ ನೋಡ್ಕೊತ ಅವ್ರಿಗೆ ಬನ್ನಿ, ಇಲ್ಲಿ ಮಕ್ಕಳು ಕಿತಾಪತಿ ಮಾಡ್ತಾನೆ ಇರ್ತಾವಲ್ಲ, ಅದನ್ನ ನೋಡ್ಕೊತ ಕಟಿಂಗ್ ಮಾಡಬೇಡಿ. ಆ ರೀತಿ ನಾನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಹಾಳಾಗಿ ತುಂಬ ಜನ ನನಗೆ ಅವಾಗಲೂ ಸಹಿತ ಹೇಳಿದ್ದಿದೆ. ಆದ್ದರಿಂದ ನಾನು ಈಗ ಚಿಕ್ಕ ಚಿಕ್ಕ ಮಕ್ಕಳು ಯಾರೆಲ್ಲ ಇಟ್ಕೊಂಡು ಟೈಲರಿಂಗ್ ಮಾಡ್ತಾ ಇರ್ತೀರ, ಅವರು ಮಲಗ್ದಂಥ ಟೈಮಲ್ಲಿ ಕಟಿಂಗನ್ನು ಮಾಡ್ಕೊಳ್ಳಿ. ನಿಮ್ಮ ಮೈಂಡ್ ಒಂಥರ ರಿಲ್ಯಾಕ್ಸ್ ಇರುವಾಗ ಕಟಿಂಗನ್ನು ಮಾಡ್ಕೊಳ್ಳಿ. ಮತ್ತು ಚಿಕ್ಕ ಮಕ್ಕಳದ್ದು ಸಮಸ್ಯೆ ಇಲ್ಲ, ಮಕ್ಕಳು ದೊಡ್ಡವರಾಗಿರ್ತಾರೆ, ಇಲ್ಲಾಂದರೆ ಈಗ ಅಂದರೆ ಮದುವೆ ಮುಂಚೆ ಟೈಲರಿಂಗ್ ಕಲ್ತಿರ್ತಾರಲ್ಲ ಅವ್ರದ್ದು. ಈಗೆಲ್ಲ ನಾನು ಟೈಲರಿಂಗ್ ಕ್ಲಾಸಲ್ಲಿ ಅಬ್ಸರ್ವ್ ಮಾಡಿರೋದು ಏನು ಅಂತಂದರೆ, ಹುಡುಗಿಯರು ಮೊಬೈಲನ್ನು ನೋಡ್ತಾ ಕಟ್ ಮಾಡೋದು. ಅವರು ನನಗೆ ಅದರಲ್ಲಿ ಮಾತ್ರ ತುಂಬ ಸಿಟ್ಟು ಬಂದಿದೆ ಫ್ರೆಂಡ್ಸ್. ಏನು ಅಂತಂದರೆ, ನಾವು ಟೈಲರಿಂಗ್ ಕಲಿಯೋಕೆ ಹೋಗುವಾಗ ಮೊಬೈಲೆಲ್ಲ ಇರಲಿಲ್ಲ. ಆದರೆ ಈಗ ಏನು ಅಂತಂದರೆ ಕೈಯಲ್ಲಿ ಮೊಬೈಲು, ಈ ಕಡೆ ಕೈಯಲ್ಲಿ ಮೊಬೈಲು, ಈ ಕಡೆ ಕೈಯಲ್ಲಿ ಮಾರ್ಕ್ ಹಾಕ್ತಾ ಇರ್ತಾರೆ. ನನಗೆ ಅದನ್ನು ನೋಡ್ಬಿಟ್ಟು ತುಂಬ ಸಿಟ್ಟು ಬರುತ್ತೆ. ನಾನು ಇದೇ ರೀತಿ ನಾನೀಗ ಹೇಗೆ ನಿಮಗೆ ವಿಡಿಯೋದಲ್ಲಿ ಹೇಳ್ತಿದ್ದೀನೋ ಇದೇ ರೀತಿ ಅವರಿಗೆ ಬಿಡಿಸಿ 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 ಹೇಳ್ತಾ ಇರ್ತೀನಿ. ಆದರೆ ಈ ಕಡೆ ಕೈಯಲ್ಲಿ ಅವ್ರಿಗೆ ಮೊಬೈಲ್ ಇರುತ್ತೆ, ನೋಡ್ತಾ ಇರ್ತಾರೆ. ಅಂದರೆ ವೀಡಿಯೋಸ್ಗಳಿಗೆ ಏನೋ ಒಟ್ಟವರು ರೀಲ್ಸು ಅದೆಲ್ಲ ನೋಡ್ತಾನೆ ಇರ್ತಾರೆ. ಆ ಟೈಮಲ್ಲಿ ನಾವು ಎಷ್ಟೇ ಹೇಳಿದ್ರು ಅವ್ರು ಯಾವುದೇ ರೀತಿ ಕಟ್ಟಿಂಗ್ ಎಷ್ಟೇ 10 ಬ್ಲೌಸ್ ಕಟ್ ಮಾಡಲಿ ಅವ್ರ ತಲೆಗೆ ಹೋಗೋದಿಲ್ಲ. ನಾನು ಹೇಳೋದೇನು ಅಂತಂದರೆ, ನೀವು ಮೊಬೈಲಲ್ಲಿ ವೀಡಿಯೋಸ್ಗಳನ್ನು ನೋಡಬೇಕಾ, ಅದಕ್ಕಂತಾನೆ ಒಂದು ಟೈಮ್ ಕೊಟ್ಟು ನೋಡಿ. ನಿಮಗೆ ಟೈಲರಿಂಗ್ ವಿಡಿಯೋ ಆಗಿರ್ಬೋದು, ಏನೋ ನಿಮ್ಮ ಖುಷಿಗೆ ಏನು ವಿಡಿಯೋ ನೋಡ್ತೀರಾ, ನೋಡುವಾಗ ನೀವು ಅದಕ್ಕೆ ಒಂದು ಟೈಮ್ ಕೊಟ್ಟು ನೋಡಿ. ಅದೇ ನೀವು ಕಟಿಂಗ್ ಮಾಡುವಾಗ ಈ ಕಡೆಯಿಂದ ಮಾರ್ಕ್ ಆಗ್ತಾ ಈ ಕಡೆಯಿಂದ ನೀವು ಮೊಬೈಲನ್ನು ಆನ್ ಮಾಡಿ ಇಟ್ಕೊಂಡು ಕಟಿಂಗ್ ಮಾಡಿದ್ರಿಂದ ಅಲ್ಲೂ ಸಹಿತ ನಿಮ್ಮ ಕಟಿಂಗನ್ನು ಹಾಳಾಗುತ್ತೆ. ನೀವು ಮೊಬೈಲ್ ನೋಡ್ತಾ ಎಷ್ಟೇ ಎಕ್ಸ್ಪೀರಿಯನ್ಸ್ ಟೈಲರ್ ಆದರೂ ಸಹಿತ ನಾವು ಈ ಕಡೆಯಿಂದ ಏನೋ ಕೆಲಸ ಮಾಡ್ತಾ ಈ ಕಡೆಯಿಂದ ಕಟಿಂಗ್ ಮಾಡಿದ್ರೆ ಹಾಳಾಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಈ ತಪ್ಪನ್ನು ಸಹಿತ ಮಾಡಬೇಡಿ ಅಂತ ಹೇಳ್ತೀನಿ. ಇದು ಸಹಿತ ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ಬೇಕಾದರೆ ನಾನು ಹೇಳ್ತೀನಿ, ಈ ಮೊಬೈಲ್ ನೋಡ್ಕೊಂತ ಕಟಿಂಗ್ ಮಾಡಿ ಎಷ್ಟೋ ಜನದ ಹಾಳಾಗಿದೆ. ಇದಕ್ಕೆ ನೀವು ನನಗೆ ಕಮೆಂಟ್ ಮಾಡಲೇಬೇಕು, ಹ್ಞೂ ಮೇಡಮ್ ನಾವು ಹೀಗೆ ಮಾಡಿದ್ದೀವಿ ಅಂತ ಹೇಳ್ಬೇಕು. ಇದು ಹಾಳಾಗಿದೆ. ನಾನು ಫ್ರೆಂಡ್ಸ್ ಈಗ ಸ್ಟಾರ್ಟಿಂಗು ಕಲಿಯಕ್ಕೆ ಬಂದಿರ್ತಾರಲ್ಲ ಟೈಲರಿಂಗು, ಈಗ ಬ್ಲೌಸ್ ಕಟ್ಟಿಂಗ್ ನಾನು ಹೇಳ್ತೀನಿ, ಮೊಬೈಲೆಲ್ಲ ತೆಗೆದಿಟ್ಬಿಟ್ಟು ನೀವು ಮೈಂಡ್ ಫ್ರೆಶ್ ಮಾಡ್ಕೊಂಡು ಬನ್ನಿ, ನಾನು ಹೇಳ್ಕೊಡ್ತೀನಿ. ಒಂದು ಸರಿ ಅಲ್ಲ 10 ಸರಿ ಹೇಳ್ಕೊಡ್ತೀನಿ. ಆದರೆ ಅದನ್ನು ಕೇಳ್ಕೊಬೇಕು, ಅರ್ಥ ಮಾಡ್ಕೊಬೇಕು. ನೀವು ಯಾವುದೋ ಟೆನ್ಷನಲ್ಲಿ ಬರೋದು, ಮತ್ತು ಮೊಬೈಲ್ ನೋಡ್ತಾ ಬರೋದು. ಈಗ ಮದುವೆಗೆ ಮುಂಚಿನ ಹುಡುಗಿರು ಬರ್ತಾರೆ ಅಂದರೆ ಅವ್ರ ಕೈಯಲ್ಲಿ ಮೊಬೈಲು, ಮದುವೆ ಆದ ನಂತರ ಬರ್ತಾರೆ ಅಂದರೆ ಫ್ಯಾಮಿಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಅವರಿಗೆ. ನಾವು ಏನೇ ಹೇಳ್ಕೊಟ್ರು ತಲೆಗೆ ಹೋಗ್ತಾ ಇರಲ್ಲ. ಅವತ್ತು ಹೇಳ್ಕೊಟ್ಟಿದ್ರೆ ಅವತ್ತೇ ಮರ್ತಿರ್ತಾರೆ. ಆ ರೀತಿ ಮಾಡಬೇಡಿ. ನೀವು ಯೂಟ್ಯೂಬ್ ನೋಡಿ ಕಲಿತಿರೋ, ಆಫ್ಲೈನ್ ಕ್ಲಾಸಿಗೆ ಹೋಗಿ ಕಲಿತಿರೋ, ಆನ್ಲೈನ್ ಕ್ಲಾಸಿಗೆ ಹೋಗಿ ಕಲಿತಿರೋ, ನಿಮ್ಮ ಮೈಂಡು ಒಂದು ಫ್ರೆಶ್ ಆಗಿದ್ದಾಗ, ಅಂದರೆ ಇಲ್ಲ ನಾನು ಕಲಿಬೇಕು, ಹೊಲಿಬೇಕು, ನಾನು ಏನೇ ಚಿಂತೆ ಇದ್ದರೂ ಆ ಟೈಮಲ್ಲಿ ತೆಗ್ದಾಕ್ತೀನಿ ಅಂತ ಹೇಳ್ಬಿಟ್ಟು ಹೊಲಿಯೋದನ್ನ ಅಭ್ಯಾಸ ಮಾಡಿ. ಇದು ಒಂದು ಟಿಪ್ಸ್ ಫಾಲೋ ಮಾಡಿ. ಹಾಗೆ ಮತ್ತೊಂದು, ಟೈಲರಿಂಗು ಕಲ್ತಿರ್ತಾರೆ, ಹಾಗೆ ಬಟ್ಟೆನೂ ಹೊಲಿತಿರ್ತಾರೆ, ತುಂಬ ನೀಟಾಗಿ ಬಟ್ಟೆ ಹೊಲಿತಿರ್ತಾರೆ. ಕಸ್ಟಮರ್ ಹೇಳೋದು ಕೇಳಿದ್ದೀನಿ ನಾನು ತುಂಬ ಸರಿ, ಅವ್ಳು ಮೊದಲೆಲ್ಲ ತುಂಬ ಚೆನ್ನಾಗಿ ಹೊಲಿತಾ ಇದ್ಲು, ಇವಾಗ ಇವಾಗ ಯಾಕೋ ಬ್ಲೌಸ್ ಎಲ್ಲ ಕೆಡಿಸ್ತಾ ಇದ್ದಾಳೆ, ಯಾಕಂತ ಗೊತ್ತಿಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್. ಮತ್ತೆ ಇನ್ನೂ ಒಂದು ಮಾತನ್ನು ಕೇಳಿದ್ದೀನಿ, ಜೆಂಟ್ಸ್ ಟೈಲರ್ ಹೊಲ್ದಿರುವಂಥ ಬ್ಲೌಸ್ಗೆ ಒಳ್ಳೆ ಡಿಮ್ಯಾಂಡ್ ಇರುತ್ತೆ. ನಾವು ಲೇಡೀಸ್ ಟೈಲರ್ ಹೊಲ್ದವಾಗ ಒಂದು ಸಲ ಚೆನ್ನಾಗಾಗಿದೆ ಅಂದರೆ ಇನ್ನೊಂದ್ಸತಿ ಇಲ್ಲಿ ಲೂಸ್ ಆಯಿತು ಕಣೆ, ಇಲ್ಲಿ ಟೈಟ್ ಆಯಿತು ಕಣೆ ಅಂತ ತೊಗೊಂಬರ್ತಾರೆ. ಅದು ಯಾಕಂದರೆ ನಾವು ಲೇಡೀಸು ಫ್ಯಾಮಿಲಿನೂ ನೋಡ್ಕೊಳ್ತಾ ಇರ್ತೀವಿ, ಈ ಕಡೆ ಟೈಲರಿಂಗು ಮಾಡ್ತಾ ಇರ್ತೀವಿ. ನಮ್ಮ ಮೈಂಡ್ ಸೆಟ್ ದಿನ ಒಂದೇ ಥರ ಇಟ್ಕೊಳಕ್ಕಾಗಲ್ಲ. ಯಾಕಂದರೆ ಮಕ್ಕಳಿಗೆ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ನಾವು ಬಿಟ್ಟು ಶಾಪಿಗೆ ಬಂದಿರ್ಬೋದು, ಅಥವಾ ಅವರಿಗೂ ಏನೋ ಹುಷಾರಿಲ್ಲದೆ ಆಗಿರ್ಬೋದು, ಅಯ್ಯೋ ಮನೇಲಿ ಬಿಟ್ಟು ಬಂದಿದ್ದೀನಿ, ಇಲ್ಲ ಶಾಲೆಗೆ ಹೋಗಿದ್ದಾರೆ, ಆ ಮೈಂಡ್ ಸೆಟ್ಟಲ್ಲಿ ನಾವು ಏನೋ ಒಂದು ಮಾಡ್ತೀವಿ. ಆದರೆ ನಾನು ಹೇಳೋದು, ನೀವು ಟೈಲರಿಂಗು ಸ್ಟಿಚಿಂಗ್ ಮಾಡ್ತೀರಾ, ಕಟ್ಟಿಂಗ್ ಮಾಡ್ತೀರಾ ಅಂತಂದರೆ ಪ್ರಾಬ್ಲಮ್ ಎಲ್ಲ ಫ್ಯಾಮಿಲಿಯಲ್ಲೂ ಇರುತ್ತೆ, ಎಲ್ಲರಿಗೂ ಇರುತ್ತೆ. ನನಗೂ ಮಕ್ಕಳಿದ್ದಾರೆ, ಗಂಡ ಇದ್ದಾರೆ, ನನಗೂ ಒಂದೊಂದ್ಸತಿ ತುಂಬ ಟೆನ್ಷನ್ ಇರುತ್ತೆ. ಆ ಟೈಮಲ್ಲಿ ನೀವು ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಾವು ಏನು ಕೆಲಸ ಮಾಡ್ತಾಯಿದ್ದೀನಿ ಅದ್ರ ಕಡೆಗೆ ಗಮನ ಕೊಟ್ಟು ನೀವು ಸ್ಟಿಚಿಂಗ್ ಆಗಿರ್ಬೋದು, ಕಟ್ಟಿಂಗ್ ಆಗಿರ್ಬೋದು ಮಾಡಿ. ಫ್ಯಾಮಿಲಿ ಟೆನ್ಷನ್ನ ಇಟ್ಕೊಂಡ್ಬಿಟ್ಟು ನೀವು ಕಟ್ಟಿಂಗ್ ಅಥವಾ ಸ್ಟಿಚಿಂಗ್ ಮಾಡಿದ್ರಿ ಅಥವಾ ಆಫ್ಲೈನ್ ಕ್ಲಾಸ್ ಕಲಿಯೋಕೆ ಹೋಗ್ತಿದ್ದೀರ ಅಂದರೆ ನಿಜವಾಗ್ಲೂ ಕಲಿಯೋಕ್ಕಾಗಲ್ಲ. ಆ ರೀತಿ ಫ್ಯಾಮಿಲಿ ಪ್ರಾಬ್ಲಮ್ ಇದ್ದು ಕಲಿಯೋಕ್ಕೆ ಬರೋರು ತುಂಬ ಟೈಮನ್ನು ತಗೊಳ್ತಾರೆ, ಅವ್ರಿಗೆ ಕಲಿಯೋಕ್ಕೆ ಸಾಧ್ಯನೇ ಆಗಲ್ಲ. ಇವತ್ತು ಹೇಳ್ಕೊಟ್ಟಿದ್ದು ನಾಳೆ ಮರ್ತಿರ್ತಾರೆ. ನಾನು ಹೇಳೋದು ಎಲ್ಲರಿಗೂ ಪ್ರಾಬ್ಲಮ್ ಇರುತ್ತೆ, ಅದನ್ನು ಇವತ್ತು ಒಂದು ಪ್ರಾಬ್ಲಮ್ ಬರ್ತಿದೆ ಅಂದರೆ ಅದು ನಾಳೆ ಸರಿ ಆಗತ್ತೆ. ನಾನು ಇವತ್ತು ಏನು ಕೆಲಸ ಮಾಡ್ತಾ ಇದ್ದೀನಿ ಅದನ್ನು ಮಾಡ್ತಾ ಹೋಗೋಣ, ಕರೆಕ್ಟ್ ಆಗುತ್ತೆ ಅನ್ನೋದು ನಿಮ್ಮ ಮೈಂಡ್ ಸೆಟ್ಟಲ್ಲಿ ಇರಿ. ಅಕಸ್ಮಾತು ನೀವು ಶಾಪೇ ಮಾಡಿದ್ದೀರಾ ಅಥವಾ ಆಫ್ಲೈನ್ ಕ್ಲಾಸಿಗೆ ಹೋಗ್ತಿದ್ದೀರಾ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವರಿಗೇನೋ ಹುಷಾರಿಲ್ಲ ಆಯಿತು ಅಂದರೆ ನೀವು ಅವತ್ತು ಶಾಪ್ಗೆ ಹೋಗೋದೇ ಬೇಡ. ಯಾಕಂದರೆ ನಾವು ಅವತ್ತು ಬಟ್ಟೆನೂ ಕೆಡಿಸಿರ್ತೀವಿ, ಕಸ್ಟಮರ್ ಕೈಲೂ ನಾವು ಅಷ್ಟೊಂದು ಕರೆಕ್ಟಾಗಿ ನಾವು ಅವ್ರ ಜೊತೆಗೆ ಬಟ್ಟೆ ಕೊಡೋದಾಗಲಿ ತಗೊಳ್ಳೋದಾಗಲಿ ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಆದಷ್ಟು ಹೆಂಗಾಗತ್ತೆ ಅಂತಂದರೆ ನೀವು ಮೈಂಡ್ ರಿಲ್ಯಾಕ್ಸಿಂದನೇ ಟೈಲರಿಂಗ್ ಕೆಲಸ ಮಾಡಬೇಕು. ಈ ಕೆಲಸ ಮೈಂಡಿಗೆ ಜಾಸ್ತಿ ಒತ್ತಡವನ್ನು ಕೊಡೋ ಅಂಥ ಕೆಲಸ. ಈ ಕಡೆಯಿಂದ ಕಸ್ಟಮರ್ ಬಂದರೂ ಅವರು ನಾವು ಒಂದೇ ರೀತಿಯಲ್ಲಿ ನೋಡ್ತಾ ಇರಬೇಕು, ಬಟ್ಟೆಗಳನ್ನು ಸಹಿತ ಒಂದೇ ರೀತಿಯಲ್ಲಿ ಸ್ಟಿಚ್ ಮಾಡ್ತಾ ಇರಬೇಕು. ಯಾವುದೋ ಲೋಕದಲ್ಲಿ ನಾವು ಹೊಲ್ದ್ವಿ ಅಥವಾ ಮೊಬೈಲ್ ನೋಡ್ತಾ ನೋಡ್ತಾನೆ ಹೊಲಿದು ಬ್ಲೌಸನ್ನು ಕೆಡಿಸೋದವರು ಇದ್ದಾರೆ, ಮೊಬೈಲ್ ನೋಡ್ತಾನೂ ಚೆನ್ನಾಗಿ ಹೊಲಿಯೋವಂಥವ್ರು ಇದ್ದಾರೆ. ನಾನು ಹೇಳೋವಂಥ ಟಿಪ್ಸ್ ಏನು ಅಂತಂದರೆ, ನಿಮಗೆ ಒಂದು ಏನೋ ವಿಡಿಯೋ ನೋಡಬೇಕಾ, ಅದರಲ್ಲಿ ನೀವು ಒಂದು ಮೈಂಡ್ ಸೆಟ್ ಇಟ್ಕೊಂಡು ನೋಡಿ ಕಟ್ಟಿಂಗು ಸ್ಟಿಚಿಂಗು ಮಾಡಿ. ಆದರೆ ಈ ಕಡೆಯಿಂದ ನಾನು ಏನೋ ಬೇರೆ ಹೊಲಿತಿರ್ತಾರೆ, ಡ್ರೆಸ್ ಹೊಲಿತಿರ್ತಾರೆ, ಈ ಕಡೆಯಿಂದ ಬ್ಲೌಸು ವಿಡಿಯೋ ಸ್ಟಿಚಿಂಗ್ ವಿಡಿಯೋ ನೋಡ್ತಿರ್ತಾರೆ. ಹಾಗೆ ಯಾವತ್ತೂ ಮಾಡಬೇಡಿ. ನೀವು ಮಾಡೋ ಕೆಲಸದ ಬಗ್ಗೆ ಒಂದು ಹೆಂಗಂತಂದರೆ ಕಾನ್ಫಿಡೆನ್ಸ್ ಇರ್ಬೇಕು, ನಾನು ಈ ಕೆಲಸನ ಕರೆಕ್ಟಾಗಿ ಮಾಡಿ ಕೊಡ್ತೀನಿ, ಮತ್ತದು ವಾಪಸ್ ಬರಲ್ಲ ಅಂತೇಳಿ. ನೀವು ಅದೇ ಮೊಬೈಲ್ ನೋಡ್ಕೊತಾ ನೋಡ್ಕೊಳ್ತಾ ಅಂದರೆ ವೀಡಿಯೋಸ್ ಏನಾದರೂ ನೋಡ್ತಾ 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 ನೀವು ಹೊಲ್ದಿದ್ರಿ ಅಂದರೆ ಅದು ಲೂಸೋ ಟೈಟೋ ಏನೋ ಆಗಿ ನಿಮ್ಗೆ ಅದು ಕಾನ್ಫಿಡೆನ್ಸ್ ಇರಲ್ಲ, ನಾನು ಕರೆಕ್ಟಾಗಿ ಹೊಲ್ದಿದ್ದೀನಿ ಅಂತ ಕಾನ್ಫಿಡೆನ್ಸ್ ಇರಲ್ಲ. ಅವ್ರು ಸುಳ್ಳೇ ಒಂಚೂರು ಏನೋ ಲೂಸು ಟೈಟಾಗಿ ತಂದು ಕೊಟ್ಟಾಗ ಹೌದಲ್ವಾ ನಾನು ಚೆನ್ನಾಗಿ ಹೊಲ್ದಿಲ್ಲ ಇರಬೇಕು ಅನ್ಸಲ್ಲ. ಇಲ್ಲ ನೀವು ಅದ್ರ ಕಡೆನೇ ಗಮನ ಇಟ್ಟು ಹೊಲ್ದಿದ್ರಿ, ನನ್ನ ಕೆಲಸ ಕರೆಕ್ಟ್ ಇದೆ ಅಂತ ನನಗೆ ಅನಿಸಿದೆ ಅಂದರೆ ಅವ್ರ ಹತ್ರ ನೀವು ವಾದ ಮಾಡ್ಬೋದು. ನಾನು ಸಹಿತ ಅಷ್ಟೇ, ನಾನು ಕರೆಕ್ಟಾಗಿ ಹೊಲ್ದಿದ್ದೀನಿ ಅಂದರೆ ಅವ್ರ ಹತ್ರ ವಾದ ಇಲ್ಲ, ಕರೆಕ್ಟ್ ಇದೆ, ನೀವೇ ಏನೋ ಮಿಸ್ ಆಗಿ ಅಳತೆ ಬ್ಲೌಸನ್ನು ತಪ್ಪಾಗಿ ಕೊಟ್ಟಿದ್ದೀರಾ, ಇಲ್ಲ ಅಂತಂದರೆ ಏನೋ ಮಿಸ್ ಆಗಿದೆ ನನ್ನ ಎದುರಿಗೆ ಹಾಕಿ ನೋಡಿ ಅಂತ ನಾನು ಹೇಳ್ತೀನಿ. ಈ ರೀತಿ ನಿಮಗೊಂದು ಕಾನ್ಫಿಡೆನ್ಸ್ ಬರಬೇಕು ಅಂದರೆ ವೀಡಿಯೋಸು ಟೈಲರಿಂಗ್ ವೀಡಿಯೋಸನ್ನೇ ನೋಡ್ತಾರೆ, ಅದಕ್ಕಂತಲೇ ಒಂದು ಟೈಮ್ ಇಡಿ, ಕಟ್ಟಿಂಗ್ ಸ್ಟಿಚಿಂಗಿಗೆ ಒಂದು ಟೈಮ್ ಇಡಿ ಅಂತ ಹೇಳ್ತೀನಿ. ನಮಗೆ ಪ್ರತಿದಿನ ಹೊಸ ಹೊಸದು ನಮ್ಗೆ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ನೂ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ಎಷ್ಟೋ ಸಿಗುತ್ತೆ, ನೋಡಬೇಕು, ನಾವು ಹೊಸ ಹೊಸದು ಕಲಿಬೇಕು. ನಾವು ಬರೀ ಸಾದಾ ಬ್ಲೌಸು ಲೈನಿಂಗ್ ಬ್ಲೌಸ್ ಅಷ್ಟೇ ಹೊಲಿಯೋದಲ್ಲ, ಪ್ರತಿನಿತ್ಯ ಹೊಸ ಹೊಸ ಡಿಸೈನನ್ನು ನೋಡ್ತಾ ಇರಿ. ಎಷ್ಟೊಂದು ವೀಡಿಯೋಸ್ಗಳು ಬರ್ತಾ ಇರ್ತವೆ, ನೋಡ್ತಾ ಇರಿ, ಕಲಿತಾ ಇರಿ, ಟ್ರೈ ಮಾಡ್ತಾ ಇರಿ. ಟ್ರೈ ಮಾಡೋದೇ ಬೇರೆ, ನಾವು ಕಲ್ತಿರೋದನ್ನ ಕಸ್ಟಮರಿಗೆ ಸ್ಟಿಚ್ ಮಾಡಿಕೊಡೋದೇ ಬೇರೆ. ಅದಕ್ಕೆ ನಾನು ಫ್ರೆಂಡ್ಸ್ ಹೇಳ್ತಾ ಇರೋದು ಗೊತ್ತಾಗ್ತಿದೆ ಅಂತಿದೆ ಅಂದ್ಕೊಳ್ತೀನಿ. ಇದನ್ನೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ನೀವು ಟೈಲರಿಂಗ್ ಕೆಲಸನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ವಾರದ ಬಟ್ಟೆಗೆ ಯಾವುದೆಲ್ಲ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಶನಿವಾರ ಭಾನುವಾರನೇ ನೋಡಿಕೊಂಡು ಸೋಮವಾರದಿಂದ ಶನಿವಾರ ತನಕ ಕೂಲಾಗಿ ಹೊಲಿರಿ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡಿ, ಗ್ಯಾರಂಟಿ ಇಲ್ಲ ಮೇಡಮ್ ನಮ್ಗೆ ಏನೋ ಒಂಥರ ಮೈಂಡ್ ಫ್ರೆಶ್ ಅನ್ನಿಸ್ತು ಆಗುತ್ತೆ. ಅಲ್ಲಿ ಇಲ್ಲಿ ಹಣ್ಕೊಂಡು ಯಾವ ಬಟ್ಟೆ ಹೊಲಿಯೋದು ಫಸ್ಟು, ಯಾವ ಬಟ್ಟೆ ಸೆಕೆಂಡ್ ಹೊಲಿಯೋದು, ಅದೆಲ್ಲ ಕನ್ಫ್ಯೂಸ್ ನನಗೂ ಆಗಿದೆ. ನಾನು ಕಸ್ಟಮರ್ ಕೇರ್ ಸಕ್ಕ ಸತಿ ಬೈಸ್ಕೊಂಡಿದ್ದೀನಿ. ಅದನ್ನೆಲ್ಲ ಆಗಿ ಈಗ ನಾನು ಯೋಚನೆ ಮಾಡ್ತೀನಿ. ನಾನು ಇವತ್ತು ನನಗೆ ಏನಾದರೂ ಯಾರಾದರೂ ಏನಾದ್ರು ಅಂದರು ಅಂದರೆ ಇದು ನನ್ನ ತಪ್ಪ ಇಲ್ಲ ಅವ್ರ ತಪ್ಪ ಅಂತ ಒಂದು 2-3 ಸತಿ ಯೋಚನೆ ಮಾಡ್ತೀನಿ. ಅದು ನಂದೇ ತಪ್ಪು ಅಂತ ನಂಗೆ ಅನ್ಸಿದ್ರೆ ಹೌದು, ನಾನು ಅದನ್ನು ನಾಳೆ ಹೇಗೆ ಸರಿ ಮಾಡ್ಕೋಬೋದು, ಏನು ಮಾಡಿದ್ರೆ ಸರಿಯಾಗತ್ತೆ ಆ ಕೆಲಸ ಅನ್ನೋದನ್ನು ನಾನು ಇವತ್ತು ಯೋಚನೆ ಮಾಡ್ತೀನಿ.
ನಾಳೆ ಅದನ್ನು ಅಪ್ಲೈ ಮಾಡ್ತೀನಿ. ಅದು ಸಕ್ಸಸ್ ಆಯಿತು ಅಂತಂದರೆ ನಾನು ಅದನ್ನು ಬಿಡೋದಿಲ್ಲ. ಫ್ರೆಂಡ್ಸ್, ನನಗೆ ಕಸ್ಟಮರ್ ಏನಾದರೂ ಬಂದುಬಿಟ್ಟು ಬೈದರು, ಇಲ್ಲ ನೀವು ಈ ಥರ ಲೇಟಾಗಿ ಕೊಟ್ರಿ ಕಣ್ರಿ ಬಟ್ಟೆ, ಇಲ್ಲಾಂದರೆ ಈ ಥರ ಆಗಿದೆ ಅಂದವಾಗ ನಾನು ಯೋಚನೆ ಮಾಡ್ತೀನಿ, ಏನಾಯಿತು, ನನ್ನದೇ ತಪ್ಪಾಗಿದೆಯಾ, ನಾನು ಏನು ತಪ್ಪು ಮಾಡಿದೆ, ಇದು ನನಗೆ ಈಗ ಒಬ್ಬರು ಹಿಂಗೆ ಹೇಳೋ ಹೊತ್ತಿಗೆ ನಾನು ಏನು ತಪ್ಪು ಮಾಡಿದೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತೀನಿ. ಯೋಚನೆ ಮಾಡಿ ನನ್ನ ತಪ್ಪು ನನಗೆ ಅರಿವಾಯಿತು ಅಂದಾಗ ನಾನು ಅದನ್ನು ಸರಿ ಮಾಡ್ಕೊಳ್ಳೋಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತೀನಿ. ಆಗ ನಾನು ಸರಿ ಮಾಡಿಕೊಂಡೆ ಅಂದರೆ ನಾನು ಅದನ್ನು ನಿಮಗೆ ಹೇಳಿರ್ತೀನಿ. ಹಾಗಾಗಿ ನೀವು ಈ 5 ಟಿಪ್ಸ್ಗಳನ್ನು ಫಾಲೋ ಮಾಡಿ ನನಗೆ ಕಮೆಂಟ್ ಮಾಡಿ, ನಮಗೆ ಸಕ್ಸಸ್ ಆಯಿತು ಇದು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಮತ್ತೆ ನಾಳಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಹೋಗಿ ಬರಲಾ ಎಲ್ರಿಗೂ? Bye friends.